ಸಮಾಜ ಸೇವೆ ಮಾಡಲಿ ಅಂತ ಹೇಳಿ ಕೇಳ್ಕೊಳ್ಳೋಣ.
ಕಂದಮ್ಮ ಕಂದಮ್ಮ ಚಿನ್ನಾರಿ ಚೆಲುವಮ್ಮ, ಜೋಲಾಲಿ ಜೋ ಜೋಲಾಲಿ ಜೋ, ಕಣ್ತುಂಬ ಕನಸಿತ್ತು ನಿದಿರೆ ಮಾಡೋ ಹಾಯಾಗಿ, ಜೋಲಾಲಿ ಜೋ ಜೋಲಾಲಿ ಜೋ. ಈ ಪ್ರೀತಿ ಲಾಲಿಯಲಿ ನನ್ನ ಉಸಿರ ಪದಗಳಿವೆ, ಬೊಗಸೆಯಲ್ಲಿ ತುಂಬಿಟ್ಟ ಏಳು ಜನ್ಮದ ಸೇವೆ. ಮಲಗಮ್ಮ ಮಲಗೋ ಕಂದಮ್ಮ ತಣ್ಣನೆ ಈ ಮಡಿಯ ಪಲ್ಲಕ್ಕಿಯಲ್ಲಿ.
ಪೋಷಕರೇ ಹುಷಾರ್.
ಐದು ವರ್ಷದ ಪುಟ್ಟ ಬಾಲಕಿಯ ಮೇಲೆ ಬಲವಂತವಾಗಿ ಅತ್ಯಾಚಾರವೆಸಗಿದ್ದ ಕಾಮುಕಿ ಈಗ ಕಂಬಿ ಹಿಂದೆ ಸೇರಿದ್ದಾನೆ.
ಅರಳದ ಮಲ್ಲಿಗೆ ಅಳುತ್ತಿದೆ ಮೆಲ್ಲಗೆ, ದಂಡನೆಯಿಲ್ಲದೆ ಚಿವುಟಿದ ಕೈಯಿಗೆ, ಗುಡಿಯನು ಸೇರದೆ ಮುಡಿಯನು ಸೇರದೆ, ಮಡಿ ಮಡಿ ಮಲ್ಲಿಗೆ ಮಸಣವ ಸೇರಿದೆ. ಕನಿಕರವಿಲ್ಲದ ಕಟುಕರ ದಾಳಿಗೆ, ಕನಸಿನ ತೋಟವೇ ಕಸದ ಪಾಲಿಗೆ, ಅರಗಿಳಿ ಮರೆಗಿಳಿ ಕುಳಿತಿರೋ ಮರದಲ್ಲಿ, ಗರುಡನ ಗಮನವೇ ಗಿಳಿಗಳ ಮರಣವೇ, ಕುರುಡರ ಜಗವೇ. ಅರಳದ ಕಿರುಮಲ್ಲಿಗೆ ಆಯಿತೆ ಮೈ ಮೈಲಿಗೆ, ಸುಟ್ಟಿದ ಬಾಳಬೇರು ಕಾಯರು ಇನ್ನು ಯಾರು, ಕಣ್ಣಲ್ಲಿ ಇರುವ ನೀರು ಧುಮುಕಬೇಕು ಜೋರು, ಅಳು ಅಳು ಹೊರಬರಲಿ ಎದೆಯ ಬಿಕ್ಕಳಿಕೆ ಹರಳದ ಕಿರುಮಲ್ಲಿಗೆ ಆಯಿತೆ ಮೈ ಮೈಲಿಗೆ, ಅರಿಯದ ಕಿರುಮಲ್ಲಿಗೆ ಅಳುತ್ತಿದೆ ತುಸು ಮೆಲ್ಲಗೆ.
ಏನೆಲ್ಲ ಹಾಗೆ ನೋಡ್ತಾ ಇದ್ದೀರಾ? ಹಾಂ, ನೋಡದೆ ನೀನು ತಾನೇ ಮಾಡೋಕ್ಕಾಗತ್ತೆ ನಿಮ್ಮಿಂದ ಅಲ್ವಾ? ಒಬ್ಬ ಗಂಡಸು ಅತ್ಯಾಚಾರ ಮಾಡಬೇಕಂದ್ರೆ ಒಂದು ನೆಶಲಿರಬೇಕು, ಇಲ್ಲ ಅವಳ ಮೇಲೆ ದ್ವೇಷ ಇರಬೇಕು, ಅಥವಾ ಹೆಣ್ಣು ಮಕ್ಕಳು ಹಾಕ್ಕೊಂಡಿರೋ ಬಟ್ಟೆಯಿಂದ ವ್ಯಾಮೋಹ ಇರಬೇಕು. ಆದರೆ ಇನ್ನು ಹಾಲು ಕುಡಿಯುವ ಕಂದಮ್ಮನ ಮೇಲೂ ಕೂಡ ನೀವೆಲ್ಲ ಹೇಗೆ ಆಕರ್ಷಿತರಾಗ್ತೀರಾ? ಇದು ಯಾರ ತಪ್ಪು? ಮಗುವಿಂದನೋ ಇಲ್ಲ ಗಂಡಸರ ಅವಶ್ಯಕತೆಯೋ? ಎಲ್ಲರೂ ಬರೀ ಬಾಯಲ್ಲಿ ಹೆಣ್ಣನ್ನು ರಕ್ಷಿಸಿ ಗೌರವಿಸಿ ಅಂತ ಹೇಳಿ ವಾಟ್ಸಪ್ನಲ್ಲಿ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡೋದಲ್ಲ, ಹೆಣ್ಣನ್ನು ನೋಡೋ ದೃಷ್ಟಿ ಬದಲಿಸಿ. ಭಾರತ ಮಾತೆಯೂ ಒಂದು ಹೆಣ್ಣು ಅಷ್ಟೇ ಯಾಕೆ, ನಿಮಗೆ ಜನ್ಮ ಕೊಟ್ಟ ತಾಯಿಯೂ ಕೂಡ ಒಂದು ಹೆಣ್ಣಲ್ವೇ?
Thank you, thank you very much ಮಕ್ಕಳ. ತುಂಬಾ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ. ದಯವಿಟ್ಟು ಮಕ್ಕಳಿಗೆ ಚಪ್ಪಾಳೆ ಮೂಲಕ ಪ್ರೋತ್ಸಾಹ ಕೊಡಿ, ಯಾಕಂದ್ರೆ ಎಲ್ಲಾ ಕಡೆ ನಡೀತಿರುವಂತ ಘಟನೆನ, ನಿಜ ಘಟನೆನ ಅವರು ತೋರಿಸಿದ್ದಾರೆ ನಮ್ಗೆ. ಸೊ ಎಲ್ಲರೂ ದಯವಿಟ್ಟು ಮಕ್ಕಳಿಗೆ ಜೋರಾದ ಚಪ್ಪಾಳೆ ಮೂಲಕ ಪ್ರೋತ್ಸಾಹ ಕೊಡಿ. Thank you ಮಕ್ಕಳ. ಮುಂದಿನ ಕಾರ್ಯಕ್ರಮ Shri Jyothi cultural arts academy ವತಿಯಿಂದ ನೃತ್ಯ.